ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ನನ್ನ ಹೆಸರು ಗಾಯತ್ರಿ, ಗೊತ್ತಿರತ್ತೆ ಎಲ್ರಿಗೂ. I hope ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆ ಅನ್ಕೊತಾ ಇದ್ದೀನಿ. ಇದು ಬಂದು ಶನಿವಾರ, ಇವತ್ತು ಬಂದು ಶನಿವಾರ, ಶನಿವಾರ ಆಫ್ಟರ್ನೂನ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನಗೆ ಇಲ್ಲಿರೋದಕ್ಕೆ ಸ್ವಲ್ಪ ವಿಡಿಯೋಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹಂಗು ಹಿಂಗು ಇದ್ದರೆ. ನಮ್ಮಂಥವ್ರು ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮಗೆ ವಿಡಿಯೋಸ್ ಇಷ್ಟ ಆಗ್ತಾಯಿದ್ರೆ. ಹಾಗೆ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಲ್ಲಿರೋದ್ರಿಂದ ನನಗೆ 9th month pregnancy ಅಲ್ವಾ, ಸೊ ಇವಾಗ 9th month ಆಗಿರೋದ್ರಿಂದ ಸ್ವಲ್ಪ ರಿಸ್ಕ್ ಆಗ್ತಾ ಇದೆ ಅಷ್ಟೇ. ಇದೆಲ್ಲ ಆದಮೇಲೆ ಸ್ವಲ್ಪ ಒಳ್ಳೆ ಕಂಟೆಂಟ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಇವತ್ತು ಬಂದು ನನ್ನ ತಮ್ಮ ಬಂದಿದ್ದಾನೆ ಊರಿಂದ, ಅಂದರೆ ಬೆಂಗಳೂರಿಂದ ಬಂದ ಅವನು ಬೆಳಿಗ್ಗೆ. ಅವನಿಗೆ ಹೆಸರುಬೇಳೆ ಪಾಯಸ ಮಾಡಬೇಕಂತೆ. ಸೊ ಹಂಗಾಗಿ ಹೆಸರುಬೇಳೆ ಪಾಯಸ ಮಾಡಬೇಕು. ಆ ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ಫ್ಲಿಪ್ಕಾರ್ಟಲ್ಲಿ ಒಂದು ವಾಲ್ಪೇಪರ್ನ ಕೂಡ ಬುಕ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಅದು ಎಲ್ಲ ಇವಾಗ ಫಿಕ್ಸ್ ಮಾಡ್ಕೋಬೇಕು. ಅಂದರೆ ಕೌಂಟರ್ ಟಾಪ್ಗೆ ಸ್ವಲ್ಪ ಹಳೆ ಮನೆ ಆಗಿರೋದ್ರಿಂದ ಇದು ಅದಕ್ಕೆ ವಾಲ್ಪೇಪರ್ ಕೂಡ ಫಿಕ್ಸ್ ಮಾಡ್ಕೋಬೇಕು. ಸೊ ಹಂಗಾಗಿ ಅದರ ರಿವ್ಯೂ ಕೂಡ ಕೊಡ್ತೀನಿ ನಿಮಗೆ, ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ನೋಡಿ ಈ ವಿಡಿಯೋ I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಹಾಗೆ ಸ್ವಲ್ಪ ದೇವಸ್ಥಾನಕ್ಕೆ ಕೂಡ ಹೋಗಬೇಕು, ತುಂಬ ದಿವಸ ಆಗೋಗಿತ್ತು ದೇವಸ್ಥಾನಕ್ಕೆ ಹೋಗಿ. ಇವಾಗ ಪ್ರೆಗ್ನೆನ್ಸಿ ಟೈಮ್ ಅಲ್ವಾ, ಎಲ್ಲೂ ಹೋಗೋಕ್ಕಾಗಲಿಲ್ಲ. ಯಾಕೋ ಇವತ್ತು ಸ್ವಲ್ಪ ಹೋಗಬೇಕು ಹೋಗಬೇಕು ದೇವಸ್ಥಾನಕ್ಕೆ ಅನ್ನಿಸ್ತಾ ಇದೆ. ಸೊ ಸಾಯಂಕಾಲ ಆದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ಹಾಗೆ ತೋಟದ ಹತ್ರ ಕೂಡ ಹೋಗೋಣ ಅಂತ, ಅಂದರೆ ಅಲ್ಲಿ ಅವರೆಕಾಯಿ ಬೀಜ ಹಾಕಿದ್ವಿ. ಸೊ ಅದು ಮೊಳಕೆ ಬಂದಿದೆಯಾ ಇಲ್ವಾ ಅಂತ ನೋಡ್ಕೊಂಬರ್ಬೇಕು. ಸೊ ಜಸ್ಟು ಒಳಗಡೆ ಏನೂ ಆಗಲ್ಲ, ದೂರ ಹೋಗ್ಬಿಟ್ಟು ನೋಡಿಕೊಂಡು ಬರೋಣ ಅನ್ಕೊತಾ ಇದ್ದೀನಿ. ನೋಡೋಣ ಇವತ್ತಿನ ವ್ಲಾಗ್ ಹೇಗಿರತ್ತೆ ಏನು ಅಂತ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ಅದು ನಾನು ಬುಕ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. ಇದು ಬಂದು ನಾನು ಆ್ಯಕ್ಚುಲಿ ಇದೇನಕ್ಕೆ ಬುಕ್ ಮಾಡಿದೆ ಅಂತಂದರೆ, ಫಸ್ಟು ಒಂದು ಬುಕ್ ಮಾಡಿದ್ದೆ, ಅದು ಸರಿಯಾಗಿ ನನಗೆ ಫಿಕ್ಸ್ ಮಾಡೋಕ್ಕೆ ಬಂದಿರಲಿಲ್ಲ. ಸೊ ಹಂಗಾಗಿ ಅದು ಅಷ್ಟು ಚೆನ್ನಾಗಿರಲಿಲ್ಲ. ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಇವಾಗ ಈ ಡಿಸೈನು ತಗೊಂಡಿದ್ದೀನಿ. ಇದನ್ನು ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ತುಂಬಾ ಚೆನ್ನಾಗಿದೆ. ಹಾಗೆ ಇದು ರಿಯಲ್ ಇಮೇಜಸ್ ಕೂಡ ತುಂಬ ಜಾಸ್ತಿ ಇತ್ತು. ಸೊ ಹಂಗಾಗಿ ಅದನ್ನು ನೋಡಿಬಿಟ್ಟು ಇದು ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡಿದ್ದೀನಿ. ಇದು ಬಂದು ನನಗೆ ಒಂದು ಶೀಟ್ ಬಂದುಬಿಟ್ಟು 130ನೋ 150ನೋ ಬಿತ್ತು. ಸೊ ಎರಡಕ್ಕೂ ನನಗೆ 400 350ನೋ ಬಿದ್ದಿದೆ ಇದು. ಸೊ ನೋಡೋಣ ಹಾಕಿ ಯಾವ ಥರ ಬರುತ್ತೆ ಏನು ಅಂತ. ಔಟ್ಪುಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಕೊಟ್ಟಿದ್ದಾರೆ. ಇವಾಗ ನಿಮ್ಮ ಮುಂದೆ ಓಪನ್ ಮಾಡ್ತೀನಿ ನಾನು. ನೋಡಿ ಈ ಥರ ಇದೆ ಇದು, ಬಟ್ ಚೆನ್ನಾಗಿದೆ.
ನೋಡಿ, ಈ ಥರ ಬರುತ್ತೆ ಇದು. ಸೊ ನೋಡೋಣ ಇರಿ, ಹಾಕಿ ಯಾವ ಥರ ಇರುತ್ತೆ ಫೈನಲ್ಲು ಲುಕ್ಕು ಅಂತ ಹೇಳ್ಬಿಟ್ಟು.
ಫಸ್ಟ್ ಮೀಶೋದಲ್ಲಿ ಬುಕ್ ಮಾಡಿದ್ದೆ, ಅದೆಲ್ಲ ಕಿತ್ತಾಕ್ಬಿಟ್ಟು ಸೈಡಲ್ಲಿ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೆ ಅಷ್ಟೇ. ಇದು ಬಂದುಬಿಟ್ಟು ಇನ್ನು ಅದೇ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ನಲ್ವಾ, ಸರಿ ಹಾಕ್ಕೊಂಬೇಡ ಅಂತ ಹೇಳ್ಬಿಟ್ಟು ಗೌತಮ್ ಬಂದಿದ್ದಲ್ವ, ನಾನು ಹಾಕ್ಕೊಡ್ತೀನಿ ಅಂತ ಹೇಳ್ದ. ಅವ್ನು ನೋಡಿ ಎಷ್ಟು ಕ್ಲೀನಾಗಿ ಹಾಕ್ತಾಯಿದ್ದಾನೆ. ಸ್ವಲ್ಪನೂ ಬಬಲ್ಸ್ ಬರಬಾರ್ದು, ಇದು ಬಬಲ್ಸ್ ಬಂದರೆ ಅಷ್ಟು ಚೆನ್ನಾಗಿರಲ್ಲ. ಬಟ್ ವರ್ತಿಟ್ಟೆ, ಬಟ್ ಆದರೆ ಲೈಫ್ ಬರಲ್ಲ ಇದು. ನಾವು ಟೈಲ್ಸ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸದ್ಯಕ್ಕೆ ಅಂತಂದರೆ ನಾವು ಎಲ್ಲಿ ಜಾಸ್ತಿ ಯೂಸ್ ಮಾಡದೇ ಇರ್ತೀವೋ ಅಲ್ಲಿ ಹಾಕ್ಕೊಳ್ಳೋದು ಒಳ್ಳೆಯದು. ಇಲ್ಲಿ ಬಿಸಿದೆಲ್ಲ ಇಟ್ಬಿಟ್ರೆ ಒಂಥರ ಸುಟ್ಟೋದಂಗೆ ಆಗಿಬಿಡುತ್ತೆ. ನಾನು ಆಮೇಲೆ ಅಬ್ಸರ್ವ್ ಮಾಡಿದೆ. ಸೊ ಹಂಗಾಗಿ ನಂಗೆ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಮತ್ತೆ ಏನೂ ಬುಕ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ನಾನು ತೋರಿಸ್ತೀನಿ ನಿಮಗೆ ಫೈನಲ್ ಲುಕ್ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಎಲ್ಲ ಫಿಕ್ಸ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪನೂ ಬಬಲ್ ಬರಬಾರ್ದು. ನನಗೆ ಆಲ್ಮೋಸ್ಟ್ ಟೈಮೆಲ್ಲ ಅದಕ್ಕೆ ಸಾಕಾಗೋಯ್ತು. ಆಫ್ಟರ್ನೂನ್ ಲಂಚ್ಗೆ ಲಂಚೇ ಮಾಡೋಕ್ಕಾಗಲಿಲ್ಲ, ಲೇಟಾಗಿ ಆಗೋಯ್ತು ಲಂಚ್ ಮಾಡೋದಕ್ಕೆ. ನಾನಿಲ್ಲಿ 2 ಶೀಟ್ ಆಗುವಷ್ಟು ಬುಕ್ ಮಾಡ್ಕೊಂಡಿದ್ದೆ. ಒಂದು ಬಂದು ಗ್ಯಾಸ್ ಸ್ಟವ್ ಹತ್ರ, ಮತ್ತು ಇನ್ನೊಂದು ಬಂದು ಅಮ್ಮ ಈ ಕಡೆ ಬಿಂದಿಗೆಗಳೆಲ್ಲ ಇಟ್ಕೊಂಡಿದ್ದಾರೆ, ಅಲ್ಲಿ ಇಟ್ಕೊಂಡಿದ್ದೆ. ನೋಡಿ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಚೆನ್ನಾಗಿದೆಯಾ ಏನು ಅಂತ ಹೇಳಿ. ಸೊ ನೆಕ್ಸ್ಟ್ ಇನ್ನು ಲಂಚ್ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ.
ಸೊ ಇವಾಗ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲೇನಿಲ್ಲ, ಜಸ್ಟ್ 1 ಕಪ್ ಆಗೋಷ್ಟು ಹೆಸರುಬೇಳೆ ಅಂತ ತಗೊಂಡಿದ್ದೀನಿ. ಹೆಸರುಬೇಳೆ ತಗೊಂಡು ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಅದನ್ನು ಬೇಯಿಸ್ಕೊಂಡು ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸ್ಟವ್ನ ಆನ್ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಹಾಗೆ ಬೇಗ ಆಗಿಬಿಡುತ್ತೆ ಇದು. ಈಗ ಬಾಣಲಿ ಇಟ್ಕೊಂಡು ಸ್ವಲ್ಪ
ನಾನಿಲ್ಲಿ 1 ಕಪ್ ಆಗುವಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ತೊಗೊಳ್ಳಿ ನೀವು. ನಾನಿಲ್ಲಿ 1 ಕಪ್ ಆಗುವಷ್ಟು ಹೆಸರುಬೇಳೆನ ತೊಗೊಂಡು ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಲೈಟ್ ಗೋಲ್ಡನ್ ಕಲರ್ ಬರೋ ಥರ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು ಅದನ್ನು. ಈ ಥರ ಒಂದು ಸಲ ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅಂದರೆ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜಸ್ಟ್ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಬೇಕು. ನೋಡಿ, ಈ ಥರ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಗೌತಮ್ ಬಂದಿದ್ದ ಅಲ್ವಾ, ಇನ್ನು ಹೆಸರುಬೇಳೆ ಹಾಗೆ ದೇಹಕ್ಕೆ ಕೂಡ ತಂಪು ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಸೇಮಿಯಾ ಪಾಯಸ ಅವಾಗವಾಗ ಮಾಡ್ತಾನೆ ಇರ್ತೀನಿ. ಹೆಸರುಬೇಳೆ ಪಾಯಸ ರೇರು, ನಮ್ಮ ಮನೆಯಲ್ಲಿ ಯಾವಾಗಾದರೂ ಒಂದು ಸಲ ತಿನ್ನೋದಷ್ಟೇ. ಸೊ ಹಂಗಾಗಿ ಕಂಪ್ಲೀಟು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ಗೆ ಅದನ್ನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಒಂದು ಕುಕ್ಕರ್ಗೆ ಅದನ್ನು ಸೇರಿಸ್ಕೊಂಡು ಈಗ ಮತ್ತೆ ಒಂದು ಸ್ಟವ್ನ ಆನ್ ಮಾಡಿಕೊಂಡು ಬಾಣಲಿನ ಇಟ್ಕೊಂಡೆ. ನಾನಿಲ್ಲಿ ಹೆಸರುಬೇಳೆ ಮತ್ತು ಶೇಮಿಯಾ ಎರಡೂ ಸೇರಿಸಿ ಮಾಡ್ತಾಯಿರೋದು. ಸೊ ಇಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ಸೇಮಿಯಾನ ಕೂಡ ಸೇರಿಸ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಗೀನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಕಲರ್ ಚೇಂಜ್ ಆದರೆ ಸಾಕಾಗತ್ತೆ. ಈ ಥರ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಸಹ ಒಂದು ಪ್ಲೇಟಿಗೆ ಸೇರಿಸ್ಕೊಂಡು ಮತ್ತು ಅದೇ ಬಾಣಲಿನ ಇಟ್ಕೊಂಡು ನಾನಿಲ್ಲಿ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಹಾಗೆ ದ್ರಾಕ್ಷಿ ಗೋಡಂಬಿ ಎಲ್ಲನೂ ಹಾಕಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಇಷ್ಟು ಒಂದು ಕಾಲು ಕಪ್ಪಾಗೋಷ್ಟು ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಸಹ ಎಲ್ಲದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಈಗ ಸೈಡ್ಗೆ ಎತ್ತಿಟ್ಕೋಬೇಕು. ಅದಾದ ನಂತರ ನಾನಿಲ್ಲಿ ಕುಕ್ಕರ್ಗೆ ಏನು ಸೇರಿಸ್ಕೊಂಡಿರ್ತೀವಿ ಬೇಳೆ, ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ನೀರಿಗೆ ಕುಕ್ಕರ್ಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು, ಅಂದರೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಇಲ್ಲಿ ಕುಕ್ಕರ್ನ ಕೂಡ ಇಟ್ಕೊಂಡಿದ್ದಾಯಿತು. ಇಲ್ಲಿ ಕುಕ್ಕರ್ ನಿಮಗೆ ವಿಜಿಲ್ ನೋಡಿ ಕೂಗಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನುಣ್ಣಗಾಗೋಗಿತ್ತು ಅದು, ಅಂದರೆ ಅಮ್ಮ ಮನೆಯಲ್ಲಿರೋದ್ರಿಂದ ನನಗೆ ಅದು ಅಳತೆ ಗೊತ್ತಾಗಲಿಲ್ಲ. ಕುಕ್ಕರ್ ಸ್ವಲ್ಪ ಜಾಸ್ತಿ ಬೆಂದ್ಕೊಂಡ್ಬಿಡತ್ತಂತೆ, ಹಾಗಾಗಿ ಒಂದು ವಿಜಿಲ್ ಜಾಸ್ತಿ ಬಂದುಬಿಟ್ಟು ಜಾಸ್ತಿ ಬೆಂದ್ಕೊಂಡ್ಬಿಟ್ಟಿತ್ತು. ನೆಕ್ಸ್ಟ್ ನಾನಿಲ್ಲಿ ಇದು ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಇದು ಬಂದು ದಂಟು ಸಾಂಬಾರು, ತುಂಬ ದಂಟು ಸೊಪ್ಪಿನ ಸಾಂಬಾರು, ತುಂಬಾ ಚೆನ್ನಾಗಿರುತ್ತೆ ಇದು, ದಿಢೀರಂತ ಮಾಡ್ಕೋಬೋದು. ನಾನಿಲ್ಲಿ ಒಂದು 4ರಿಂದ 5 ಆಗುವಷ್ಟು ಟೊಮೊಟೊ, ಹಾಗೆ ಒಂದು 2ರಿಂದ 3 ಆಗುವಷ್ಟು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಕಾಲು ಕಟ್ಟಾಗುವಷ್ಟು ದಂಟು ಸೊಪ್ಪನ್ನ ಈ ಥರ ಕಟ್ ಮಾಡಿ ಸೇರಿಸ್ಕೊಂಡೆ. ಅದಾದ ನಂತರ ಒಂದು 2 ಕಪ್ ಆಗುವಷ್ಟು ಬೇಳೆನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ವಾಶ್ ಮಾಡಿಕೊಂಡು ಈಗ ಎಲ್ಲದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಂಡಿದ್ದಾದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡು, ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಕೂಡ ಸೇರಿಸ್ಕೊಂಡು ಇಲ್ಲಿ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೋಬೇಕು. ಅಂದರೆ ನುಣ್ಣಗೆ ಸ್ಮ್ಯಾಶ್ ಆಗಬೇಕು ಅದೆಲ್ಲನೂ. ನುಣ್ಣಗೆ ಸ್ಮ್ಯಾಶ್ ಆದರೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ ಅಲ್ವಾ, ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಈ ಬೇಳೆನ ಆ ಕಡೆ ಇಟ್ಬಿಟ್ಟು ಒಂದು ಕಡೆ ಪಾಯಸಕ್ಕೆ ಅಂತ ಹೇಳ್ಬಿಟ್ಟು ಬೇಳೆ ಕೂಡ ಬೇಯ್ಕೊಂಡಿತ್ತು, ಇನ್ನೊಂದು ಕಡೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಈಗ ಅಷ್ಟೊತ್ತರಲ್ಲಿ ಬೇಳೆ ಬೆಂದ್ಕೊಂಡಿತ್ತು, ಸ್ವಲ್ಪ ನುಣ್ಣಗಾಗ್ಬಿಟ್ಟಿದೆ. ಏನೂ ಅಂದ್ಕೋಬೇಡಿ, ನಿಮಗೆ ಸ್ವಲ್ಪ ನೀರು ನೀರಾಗಬೇಕು ಅಥವಾ ಗಟ್ಟಿಯಾಗಬೇಕು ಅಂತಂದರೆ ಇನ್ನೊಂದು ವಿಜಿಲ್ ಕಡಿಮೆ ಕೂಗಿಸ್ಕೊಳ್ಳಿ. ನನಗೆ ಇಲ್ಲಿ ಗೊತ್ತಾಗಲಿಲ್ಲ ಅಮ್ಮ ಮನೇಲಿ ಕುಕ್ಕರ್ ಆಗಿರೋದ್ರಿಂದ, ಸೊ ಹಂಗಾಗಿ ಇಲ್ಲಿ ಸ್ವಲ್ಪ ನುಣ್ಣಗಾಗ್ಬಿಟ್ಟಿತ್ತು ಅಷ್ಟೇ. ಇದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಿದ್ದಾಯಿತು. ನಾನಿಲ್ಲಿ 1 ಕಪ್ಪು ಬೇಳೆನ ತೊಗೊಂಡಿದ್ದೆ ಅಲ್ವಾ, ಇಲ್ಲಿ 1.5 ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ 2 ಕಪ್ ತೊಗೊಂಡ್ರೆ ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ, ಹಾಗಾಗಿ 1.5 ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡು ಅದಕ್ಕೆ ನೀರು ಸೇರಿಸ್ಕೊಂಡು ಬೆಲ್ಲನೆಲ್ಲ ನೀಟಾಗಿ ಕರಗಿಸ್ಕೋಬೇಕು.
ನೋಡಿ, ಈಗ ಆಲ್ಮೋಸ್ಟ್ ಕರಗಿದೆ. ಇವಾಗ ನಮಗೆ ಬೇಳೆ ಬೆಂದ್ಕೊಂಡಿರತ್ತೆ ಅಲ್ವಾ, ಆ ಬೇಳೆಗೆ ನಾನಿಲ್ಲಿ ನೀರನ್ನ ಅಂದರೆ ಬೆಲ್ಲದ ಪಾಕ ಏನಿರುತ್ತೆ ಅದನ್ನು ಸೇರಿಸ್ಕೊಂಡು ಶೋಧಿಸ್ಕೊತಾ ಇದ್ದೀನಿ. ಈ ಥರ ಶೋಧಿಸ್ಕೊಂಡ್ರೆ ನಮಗೆ ಬೆಲ್ಲದಲ್ಲಿ ಏನಾದರೂ ಮಣ್ಣು ಅಥವಾ ಏನಾದರೂ ಸಣ್ಣ ಪುಟ್ಟ ಗಲೀಜಿರತ್ತೆ ಅಲ್ವಾ, ಅದೆಲ್ಲ ಬಂದುಬಿಡುತ್ತೆ. ಹಾಗಾಗಿ ಆ ಥರ ಮಾಡಿಕೊಂಡು ಶೋಧಿಸ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ 1 ಕಪ್ ಆಗುವಷ್ಟು ತೆಂಗಿನ ಹಾಲನ್ನ ತೆಗೆದಿಟ್ಕೊಂಡಿದ್ದೆ. ತೆಂಗಿನ ಹಾಲು ನಿಮ್ಗೆ ಗೊತ್ತಿರುತ್ತೆ ಅಲ್ವಾ, ತೆಂಗಿನ ಹಾಲನ್ನ ಈ ಥರ ತೆಗೆದಿಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡೆ. ನಮ್ಮ ಮನೇಲಿ ಗಟ್ಟಿಯಾಗಿರಬಾರ್ದು, ಈ ಥರ ನೀರು ನೀರಾಗೆ ಇರಬೇಕು. ಹಂಗಾಗಿ ನಾನು ನೀರು ನೀರಾಗೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಾವೇನು ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ, ಹಾಗೆ ಸೇಮಿಯಾ ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನೆಲ್ಲ ಸೇರಿಸ್ಕೊಂಡು ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಕೂಡ ಸೇರಿಸ್ಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಗೀನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಅದು 5ರಿಂದ 10 ನಿಮಿಷ ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿರೋವಂಥ ಹೆಸರುಬೇಳೆ ಪಾಯಸ ರೆಡಿಯಾಗುತ್ತೆ. ಸೊ I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ನೋಡಿ. ಈಗ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಚೆನ್ನಾಗಿತ್ತು, ಬಟ್ ಸ್ವಲ್ಪ ನುಣ್ಣಗಾಗ್ಬಿಟ್ಟಿತ್ತು ಅಷ್ಟೇ. ನಮಗಾದರೆ ಸ್ವಲ್ಪ ಪರವಾಗಿಲ್ಲ, ತಿನ್ಬೋದು. ನೀವು ಬೇಕು ಅಂತಂದರೆ ಸ್ವಲ್ಪ ಗಟ್ಟಿ ಮತ್ತು ತೆಳುವು ನೋಡ್ಕೊಂಬಿಟ್ಟು ಅದನ್ನು ವಿಷಲ್ ಕೂಗಿಸ್ಕೊಳ್ಳಿ ಅಷ್ಟೇ. ನೆಕ್ಸ್ಟ್ ಅಷ್ಟೊತ್ತಲ್ಲಿ ಆ ಕಡೆ ಸಾಂಬಾರು ಇಟ್ಕೊಂಡಿದ್ದೆ ಅಲ್ವಾ, ಅದು ಕೂಡ ಬೆಂದ್ಕೊಂಡಿತ್ತು. ಅದಾದಮೇಲೆ ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಕೂಡ ಸೇರಿಸ್ಕೊಂಡೆ. ಸೇರಿಸ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಹಾಗೆ 1/4 ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಅದನ್ನು. ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದಾದಮೇಲೆ ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು, ನಾವು ಆಲ್ರೆಡಿ ಉಪ್ಪೆಲ್ಲ ಸೇರಿಸ್ಕೊಂಡಿರ್ತೀವಲ್ವ, ಸೊ ಉಪ್ಪೇನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಅಂದರೆ ನೋಡಿ ಸೇರಿಸ್ಕೊಳ್ಳಿ, ಕಡಿಮೆ ಇತ್ತು ಅಂತಂದರೆ ಸೇರಿಸ್ಕೊಳ್ಳಿ. ನನಗಿಲ್ಲಿ ಕರೆಕ್ಟಾಗಿತ್ತು, ಹಾಗಾಗಿ ನಾನು ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಈಗ ಅದನ್ನು ಕುದಿಯೋದಕ್ಕೆ ಅಂತ ಹೇಳ್ಬಿಟ್ಟು ಬಿಡ್ತಾಯಿದ್ದೀನಿ. ಸ್ಟವ್ನ ಆನ್ ಮಾಡಿಕೊಂಡು ಇಲ್ಲಿ ಕುಕ್ಕರ್ಗಿಂತ ನಾರ್ಮಲ್ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಈಗ ಕುದಿಯೋದಕ್ಕೆ ಅಂತ ಬಿಡ್ತಾಯಿದ್ದೀನಿ. ಅದೊಂದು 5ರಿಂದ 10 ನಿಮಿಷ ಕುದಿಸಿದ್ದಾದಮೇಲೆ ಅದಕ್ಕೆ ಒಗ್ಗರಣೆ ಕೊಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಗ್ಗರಣೆಗೆ ಬಂದುಬಿಟ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕರಿಬೇವನ್ನು ಸೇರಿಸ್ಕೊಂಡು ಒಗ್ಗರಣೆ ಕೊಟ್ಕೊಂಡೆ. ಸಾಂಬಾರು ಮಾತ್ರ ಸಖತ್ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಸಿಂಪಲಾಗಿ ಈ ಥರ ಟ್ರೈ ಮಾಡ್ಬೋದು. ನೆಕ್ಸ್ಟ್ ಇನ್ನು ಅದಾದಮೇಲೆ ಸ್ವಲ್ಪ ಬೋಂಡಾಗೂ ಕೂಡ ಕಲಸಿಟ್ಕೊಂಡಿದ್ದೆ. ಅಂದರೆ ಎಲ್ಲರೂ ಇದ್ದರು ಅಲ್ವಾ, ನಮ್ಮಪ್ಪ, ನಮ್ಮಮ್ಮ, ಹಾಗೆ ನನ್ನ ಹಸ್ಬೆಂಡು, ಚಾರ್ವಿಕ್ಕು, ಗೌತಮ್ ಎಲ್ಲರೂ ಇರೋದ್ರಿಂದ ನಾನು ಇಷ್ಟೆಲ್ಲ ಮಾಡ್ಕೊಂಡಿದ್ದೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ವಲ್ಪ ಬೋಂಡನ ಕೂಡ ಸೇರಿಸ್ಕೊಂಡು ಬೋಂಡನ ಕೂಡ ಮಾಡ್ಕೊಂಡಿದ್ದಾಯಿತು. ಸೊ ಮಧ್ಯಾಹ್ನದ ಲಂಚ್ ಬಂದು ಇದಾಗಿತ್ತು. ಇವತ್ತು ಭಾನುವಾರದ ಶನಿವಾರದ್ದು ಲಂಚ್ ಬಂದುಬಿಟ್ಟು ಇದಾಗಿತ್ತು. ಸ್ವಲ್ಪ ರೈಸು, ಹಾಗೆ ಸಾಂಬಾರು, ಸೊಪ್ಪಿನ ಸಾಂಬಾರು, ಹಪ್ಪಳ ಮತ್ತು ಬೋಂಡ, ಪಾಯಸ ಇಷ್ಟು ಮಾಡ್ಕೊಂಡಿದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ.
ಸೊ ಅಡುಗೆ ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ 4:30 ಆಯಿತು.
Hi friends.
ನಾನು ವಿಡಿಯೋ ಆನ್ ಮಾಡಿದ್ರೆ ಸಾಕು, ಇವನು ಬಂದ್ಬಿಡ್ತಾನೆ ಹಾಯ್ ಫ್ರೆಂಡ್ಸ್ ಅಂತ. ಇವನ್ ಫ್ರೆಂಡು ಇವಳು. ಏನು ನಿನ್ನ ಹೆಸರು? ಮಧುನಾ? ಸೊ ಇವಾಗ ಊಟ ಮಾಡಬೇಕು, ಲೇಟ್ ಆಗೋಯ್ತು ಇವತ್ತು. ಅದೇ ಅದು ವಾಲ್ಪೇಪರ್ ತಂದಿದ್ದೆ ಅಲ್ವಾ, so ಅದನ್ನೆಲ್ಲ
Wallpaper, wallpaper, wallpaper.
Fix ಮಾಡೋಷ್ಟೊತ್ತಿಗೆ ಲೇಟ್ ಆಗೋಯ್ತು. ಸೊ ಇವಾಗ ಊಟ ಮಾಡಬೇಕು.
Late ಆಗೈತಲ್ಲ ಮದ.
ಊಟಕ್ಕೆ ನಾನಿಲ್ಲಿ
ನನಗೊಂದು.
ಸೂಪರಾಗಿದೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ನಿಮ್ಮದು I hope ಊಟ ಎಲ್ರದ್ದು ಆಯಿತು ಅಂದ್ಕೊತೀನಿ.
Hi friends,
ಏನಪ್ಪ
ನೋಡಿ ಫ್ರೆಂಡ್ಸ್, ನಾವು ಜೋಲಾಳ ಆಟ ಆಡ್ಕೊಂತ ಇದೀವಿ.
ಇಂದ
ಸೂಪರ್.
ಇಂದ ಚೆನ್ನಾಗಿದೆಯಾ?
ಆಲ್ಮೋಸ್ಟ್ ಊಟ ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ 5 ಗಂಟೆ ಆಗೋಗಿತ್ತು. ಸರಿ ತೋಟದ ಹತ್ರ ಹೋಗೋಣ ಅಂತಂದರೆ ಫುಲ್ಲು ಮಳೆ ಬಂದು ನಿಂತೋಗ್ಬಿಟ್ಟಿತ್ತು, ಹೋಗೋಕ್ಕೆ ಆಗಲಿಲ್ಲ. ಅದರಲ್ಲೂ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ನೋಡಿ ಮೋಡ ಎಲ್ಲ ಎಷ್ಟು ಮುಚ್ಕೊಂಡಿದೆ ಅಂತೇಳ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ ನಾನು.
ಇವಾಗ ನೈಟ್ 8 ಗಂಟೆ ಆಗಿದೆ, ಅಂದರೆ 7:30 ಆಗಿದೆ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ರೆ ದೇವಸ್ಥಾನ ಕ್ಲೋಸ್ ಮಾಡಿದಾರಂತೆ. ವೆಂಕಟರಮಣ ಸ್ವಾಮಿ ದೇವಸ್ಥಾನ ಊರಲ್ಲಿರೋದು ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಕ್ಲೋಸ್ ಮಾಡಿದಾರಂತೆ. ತಟ್ಟೆಗೆಲ್ಲ ಇಟ್ಕೊಂಡು ಸುಮ್ಮನೆ ಆಗಿಬಿಟ್ವಿ. ಇಲ್ಲೇ ಮನೆ ಹತ್ರ ಇದೆ ಗಂಗಮ್ಮ ತಾಯಿ ದೇವಸ್ಥಾನ. ಸೊ ಅಲ್ಲಿ ಹೋಗೋಣ ಅಂದ್ಕೊಂಡ್ರೆ ನಾನು ಹೋಗಬಾರ್ದು ಅಂತ ಹೇಳಿದ್ರು, ಅದಕ್ಕೆ ಹೋಗೋಕ್ಕಾಗಲಿಲ್ಲ ಇವತ್ತು ದೇವಸ್ಥಾನಕ್ಕೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.